ಹಾಯ್, ಹಲೋ, ನಮಸ್ಕಾರ. Welcome and welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಆ್ಯಂಡ್ ನಾವಂತೂ ಸೂಪರ್ ಆಗಿದ್ದೀವಿ. ಹೇಗಿದ್ಯಾ ಮಮ್ಮಿ?
ಸೂಪರ್.
ನೀವೆಲ್ಲ ತಮ್ನೇಲ್ ನೋಡ್ಬಿಟ್ಟು ಬಂದಿದ್ದೀರಾ ಅಂತ ನಂಗೆ ಗೊತ್ತು. ಆ್ಯಂಡ್ ತಮ್ನೇಲಲ್ಲಿ ನೋಡ್ರ ಹಾಗೆ ನಾವಿವತ್ತು ಮಾಡ್ತಾ ಇರೋ ವಿಡಿಯೋ ಬಂದ್ಬಿಟ್ಟು ನನ್ನ ಅಮ್ಮನ ಮೈಸೂರು ಸಿಲ್ಕ್ ಸ್ಯಾರಿ ಕಲೆಕ್ಷನ್. ಇದಿಷ್ಟು ಸ್ಯಾರೀಸ್ನ ನಾನು ನಿಮ್ಗೆ ಇವತ್ತು ತೋರಿಸ್ತೀನಿ. ಈಗ ಫುಲ್ ಟ್ರೆಂಡಿಂಗಲ್ಲಿ ಇದೆ ಅಲ್ವಾ, ಕೆ ಏನದು K S I C sarees, K S I C pure Mysore silk ಸ್ಯಾರೀಸ್ನ ನಾನೊಂದು ರೀಲ್ಸಲ್ಲಿ, ಒಂದು ಯೂಟ್ಯೂಬ್ ಶಾರ್ಟ್ಸಲ್ಲಿ ಅದರಲ್ಲೂ ನೋಡಿದ್ದೆ ಆಯಿತಾ. ಒಂದು ಮೂರು ತಾಸು ಕ್ಯೂ ನಿಂತ್ಬಿಟ್ಟು ಟೋಕನ್ ತಗೊಂಡು ಒಳಗಡೆ ಹೋಗ್ಬಿಟ್ಟು ಸೀರೆ ತಗೊಬರೋದು ಮೈಸೂರು ಮತ್ತು ಬೆಂಗಳೂರು ಔಟ್ಲೆಟ್ಸಲ್ಲಿ ಅಲ್ಲೆಲ್ಲ ಅಷ್ಟು ಕಾಸ್ಟ್ಲಿ ಸ್ಯಾರೀಸ್ನ ತೊಗೊಬರೋಕ್ಕೆ. ಆಮೇಲೆ ನಿಮಗೆ ಸಿಗ್ಲೇ ಸಿಗಲಿಲ್ಲ ಅಂತ ಹೇಳಿದ್ರೆ ಲಾಸ್ಟಲ್ಲಿ ಅವ್ರು ಕೊಡೋ ಸೀರೆನೇ ನೀವು ಎತ್ಕೊಬರ್ಬೇಕು. ಅಷ್ಟು ಫಜೀತಿ ಪಟ್ಕೊಂಡು ಹೋಗಿ ಸೀರೆ ತಗೊಬರೋದು ಈಗ ಹಂಗಾಗಿದೆ. ಬಟ್ ನನ್ನಮ್ಮನ ಹತ್ರ ಕೆಲವೊಂದು ಪ್ಯೂರ್ ಮೈಸೂರು ಸಿಲ್ಕ್ ಮೂವತ್ತು ವರ್ಷದ ಹಳೆಯ ಮೈಸೂರು ಸಿಲ್ಕ್ ಸ್ಯಾರೀಸ್ ನನ್ನ ಅಮ್ಮನ ಹತ್ರ ಇದೆ. ಸೊ ಇವಿಷ್ಟು ಸ್ಯಾರೀಸ್ ಕಲೆಕ್ಷನ್ ಆ್ಯಂಡ್ ಈ ಸ್ಯಾರೀಸ್ಗಳ ಹಿಂದಿನ ಸ್ಟೋರಿ ಇವತ್ತು ನನ್ನ ಅಮ್ಮ ಹೇಳ್ತಾರೆ. ಆ್ಯಂಡ್ ಇವತ್ತಿನ ವಿಡಿಯೋ ನನ್ನ ಅಮ್ಮನ ಜೊತೆ, ಮಿಸ್ ಮಾಡದೆ ವಿಡಿಯೋ ಕೊನೆವರೆಗೂ ನೋಡಿ. ಫಸ್ಟ್ ಸ್ಯಾರಿ ಬಂದ್ಬಿಟ್ಟು ಈ ಒಂದು ಬ್ಲೂ ಅಂಡ್ ಗೋಲ್ಡ್ ಬಾರ್ಡರ್ ಇರೋ ಸ್ಯಾರಿ. ಎಲ್ಲಿ ತೊಗೊಂಡಿದ್ ಮಮ್ಮಿ?
ನಿಮ್ಮ ಡ್ಯಾಡಿ ತಂದ್ರೆ ಸರ್ ಗೃಹ ಪ್ರವೇಶಕ್ಕೆ.
ಯಾರ ಮನೆ ಗೃಹ ಪ್ರವೇಶಕ್ಕೆ?
ನಮ್ಮ ಮನೆ ಗೃಹ ಪ್ರವೇಶಕ್ಕೆ.
ಹೌದಾ? ಈ ಸ್ಯಾರಿನ ನಾನು ಹಾಕಿದ್ದೆ, ನೀವು ನನ್ನ ವಿಡಿಯೋ ನೋಡಿದ್ರೆ ನೆನಪಿರುತ್ತೆ. ನಾನು ಯಾವಾಗ ಹಾಕಿದ್ದೆ ಮಮ್ಮಿ? ಮೊನ್ನೆ ಏನದು ದಸರಾ ನವರಾತ್ರಿ ಟೈಮಲ್ಲಿ ಬ್ಲೂ ಡೇ ಇತ್ತಲ್ವ, ಆಗ ಹಾಕಿದ್ದೆ.
ದಸರಾ. ಈ ಟೈಪ್ ಸೀರೆ ಬರೋದೇ ಇಲ್ಲ ಇವಾಗ.
ಹ್ಮ್ ಎಷ್ಟು ಸಾಫ್ಟ್ ಸಾಫ್ಟ್.
ಮತ್ತೆ ನೀರಿಗೆ ಸಹ ಹಾಕಿವಿ ಈ ಸೀರೆ.
ಹ್ಮ್
ಏನೇನು ಈ ಟೈಪ್ ಈಗ ಹಾಕಿದ್ರೆ ಮೈಸೂರು ಸಿಲ್ಕ್ ಸೀರೆ ಮುದ್ದೆ ಆಗಿಬಿಡ್ತಾವೆ.
ಹೌದಾ? ಡ್ರೈ ಕ್ಲೀನೇ ಮಾಡಿಸ್ಬೇಕನ್ಸುತ್ತೆ.
ಹ್ಞೂ ಇದ್ರಾಗ ನಿಮ್ಮ ಅಜ್ಜಿ ಗೋಲ್ಡ್ ಐತೆ ನೋಡ್ರಿ ಅಜ್ಜಿ. ಇದ್ರಾಗ ಯಾ ಸೀರೆ ಹಳೆ ಸೀರೆ ಹಾಕಕ್ಕೆ ಬಂದ್ರೆ ಗೋಲ್ಡ್ ತೆಗ್ಸ್ಕೊಬೇಕು ನೋಡಿದ್ರೆ ಗೋಲ್ಡ್ ಐತೆ ಅನ್ನಕ್ಕಿ.
ಇದು ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿಲಿ ಎಷ್ಟೋ ಗ್ರಾಮ್ಸ್ ಗೋಲ್ಡ್ ಇರುತ್ತೆ ಅಂತ ಹೇಳ್ತಾರೆ. ಬಟ್ ನಾನು ಸರ್ವಮ್ಮಂಗೆ ಗೊತ್ತು, ನಿನಗೆ ಗೊತ್ತಿಲ್ಲ ನೋಡು.
ಹೇಳ್ತದ್ಲು ಉಟ್ಕಂಡಾಗ, ಅವಾಗ ತಂದಾಗ ಉಟ್ಕಂಡಾಗ.
ಸಿಂಪಲ್ ಆಗಿದೆ, full gold and sorry full blue ಮತ್ತು ಗೋಲ್ಡ್ ಬಾರ್ಡರ್ ತುಂಬ ಚೆನ್ನಾಗಿದೆ. ಫುಲ್ ಮೆತ್ತಗಿದೆ ಈ ಸ್ಯಾರಿ, ಭಾರನೂ ಇಲ್ಲ, ಅಳಾರಿದೆ.
ಕಲರ್ ಹೇಗಿದೆ ಕಮೆಂಟ್ ಮಾಡಿ. ಆ್ಯಂಡ್ ಎಷ್ಟು ಕೊಟ್ಟಿದ್ರು ಮಮ್ಮಿ ಇದಕ್ಕೆ?
ನಿಮ್ಮ ಡ್ಯಾಡಿ ತಂದ್ರದಮ್ಮ ಅವಾಗ ಏನು ಮತ್ತು ಅವಾಗ ಕಡಿಮೆ ರೇಟ್. ಇವಾಗ ಇವ ಎಲ್ಲ ಇಪ್ಪತ್ತು ಇಪ್ಪತ್ತೈದು ಹತ್ತು ಅಂತ ಹೇಳ್ತಾರೆ.
ಹ್ಮ್
ಅವಾಗ ಒಂದು ನಾಲ್ಕು ಸಾವಿರ ಐದು ಸಾವಿರ ಬಿದ್ದಿರ್ತಾವೆ, ಕೊನೆಗೆ ಒಂದು ಮೂರು ಸಾವಿರ ಇರ್ತಾವೆ ಮೂವತ್ತು ವರ್ಷದ ಕೆಳಗಲ್ಲ.
ಹೌದು,
ಈಗ ಇವ ಇಪ್ಪತ್ತೈದು ಸಾವಿರ ರೂಪಾಯಿ ಸೀರೆ ಮಾರ್ತಾರೆ ಈಗ.
ಮಸ್ತ್ ಐತೆ ಮಮ್ಮಿ.
ಹ್ಞೂ
ಹಾಕಿದ್ದೆ ನೀನು ಗೃಹ ಪ್ರವೇಶಕ್ಕೆ ಹಾಕಿದ್ದೆ.
ಹ್ಞೂ ಹ್ಞೂ ಗೃಹ ಪ್ರವೇಶ.
ಈ ಸೀರೆ ಹೇಗಿದೆ ಕಮೆಂಟ್ ಮಾಡಿ. ಫುಲ್ ಸಿಂಪಲ್ ಆಗಿ ತುಂಬ ಚೆನ್ನಾಗಿದೆ. ನನ್ನ ಅಮ್ಮನ ಮೊದಲನೆಯ ಮೈಸೂರು ಸಿಲ್ಕ್ ಸ್ಯಾರಿ ಅಮ್ಮನ ಗೃಹ ಪ್ರವೇಶಕ್ಕೆ, ಅಮ್ಮನ
ಉಡುಗೊರೆ ನಿಮ್ಮ ಅಪ್ಪಂದದೇ.
ಡ್ಯಾಡಿ ಕೊಡಿಸಿದಂತೆ ನಮ್ಮ ಮನೆ ಗೃಹ ಪ್ರವೇಶಕ್ಕೆ, ಕೂಡ್ಲಿಗಿಲಿ ಮನೆ ಕಟ್ಸಿದಾಗ ಈ ಒಂದು ಸೀರೆ, ಬ್ಲೂ ಸ್ಯಾರಿ. ಆ್ಯಂಡ್ ಈಗ ಎರಡನೇ ಸೀರೆ, ಇದು ಮಾತ್ರ ಸಖತ್ತಾಗಿದೆ. ಇದನ್ನು ನಾನು ಹಾಕಿದ್ದೆ. ಹಾಂ
ಇದು ನಿಮ್ಮ ಡ್ಯಾಡಿ ನಿಮ್ಮ ಅತ್ತಿಗೆ ತಂದಿದ್ರಂತೆ, ನಿಮ್ಮೆತ್ತಿ.
ಹಾಂ
ನಿಮ್ಮ ನಿಮ್ಮೆತ್ತಿ ಈಕಿ ಸೊಸಿ ಉಟ್ಕೊಂಡದ್ಲು ಮೈತು,
ಹೌದು, ನೆನಪಾಯ್ತು ನನಗೆ.
ನೀನೇ ಉಟ್ಕೊಂಬಿಡೆ ಅಂತ ಹಾಕಿ ಸೊಸಿಗೆ ಕೊಟ್ಬಿಟ್ರ.
ಇದು ಮಾತ್ರ ಸಖತ್ತಾಗಿದೆ.
ಇದು ಚೆನ್ನಾಗೈತೆ ಕಲರ್, ಇದ್ರಾಗೂ ಗೋಲ್ಡ್ ಬಾರ್ಡ್ರ್ ಐತಿ.
ಹ್ಞೂ ಇದರಲ್ಲೂ ಗೋಲ್ಡ್.
ಈ ಟೈಪ್ ಬರೋದೇ ಇಲ್ಲ ಈ ಸೀರೆಗಳು.
ಹಾಂ, ಇದು ಕಾಂಬಿನೇಷನ್ ಮಾತ್ರ ಮಸ್ತ್ ಐತಿ.
ಹ್ಞೂ
ಆರೆಂಜ್ ವಿತ್ ಪಿಂಕ್ ಬಾರ್ಡರ್. ಇದಕ್ಕೆ ಒಂದು ಪಿಂಕ್ ಬ್ಲೌಸ್ ನಾನು ಹಾಕಿ ಹಾಕಿದ್ದೆ, ಸಖತ್ತಾಗಿ ಕಾಣಿಸ್ತಾ ಇತ್ತು. ಅಂಡ್ ಇದು ಬಾರ್ಡರ್ ನೋಡಿ ಎಷ್ಟು ಸಖತ್ತಾಗಿದೆ ಅಲ್ವಾ?
ಹಳೇ ಈ ಟೈಪ್ ಈಗ ಮೂವತ್ತು ಮೂವತ್ತೈದು ವರ್ಷದ ಸೀರೆ ಬರೋದೇ ಇಲ್ಲ. ಈಗ ನೋಡು, ಈ ಶೈನಿಂಗೇ ಇರಲ್ಲ, ಒಟ್ಟ ಇರಲ್ಲ ಶೈನಿಂಗ್ ಸೀರೆ.
ಹ್ಞೂ ಹೌದು, ಈ ಈ ಥರ ಶೈನಿಂಗ್ ಇರೋದೇ ಇಲ್ಲ.
ಹ್ಞೂ
ಮೂವತ್ತು ವರ್ಷದ ಸೀರೆ ಒಂಚೂರು ಹಾಳಾಗಿಲ್ಲ, ಏನೂ ಡ್ಯಾಮೇಜ್ ಆಗಿಲ್ಲ.
ಹ್ಞೂ ಈ ಹಿಂಗೆ ಕಾಣೋದು ಇಲ್ಲ ಈಗ ಸೀರೆ. ಈಗ ಒಂದೊಂದೇ ಮಡಿ ಸೀರೆ ಕಂಡಂಗೆ ಕಾಣ್ತವೆ ಹಿಂಗೆ ದಡಿಗಳು.
ಹ್ಞೂ
ಈಗ ಮೈಸೂರು ಸಿಲ್ಕ್ ಸೀರೆ ಇವಾಗಿನೋ ನೋಡ್ಬೇಕಂದ್ರೆ.
ಹೌದು, ಇದು ಮಾತ್ರ ಸಖತ್ತಾಗಿದೆ. ನಮ್ಮ ಅತ್ತೆದು, ಅಂದರೆ ಅಪ್ಪನ ತಂಗಿದು, ನನ್ನ ಅಕ್ಕ ಉಟ್ಕೊಂಡಿದ್ಲು. ಅವಳಿಗೆ ಇಷ್ಟ ಅಂತ ಕೊಟ್ಟರೆ ಚೆನ್ನಾಗಾಗಿದೆ ಅಂತಂದು ನನ್ನ ಅತ್ತೆ
ಹ್ಞೂ ನೀನೇ ಉಟ್ಕೊಂಬಿಡು ಅಂತ ಕೊಟ್ಟರು.
ನನ್ನ ಅಕ್ಕಂಗೆ ಕೊಟ್ಟಿದ್ದು ಈ ಒಂದು ಮೈಸೂರು ಸಿಲ್ಕ್ ಸ್ಯಾರಿ. ಇದು ಕೂಡ ಒಂದು ಮೂವತ್ತು ಮೂವತ್ತೆರಡು ವರ್ಷದ ಹಳೆಯ ಸೀರೆ ಅಲ್ಲ ಮಮ್ಮಿ?
ಹ್ಞೂ
ಕಾಂಬಿನೇಷನ್ ಮಾತ್ರ ನನಗೂ ಇಷ್ಟ ಆಯ್ತು.
ಜಾಸ್ತಿನೇ ಐತಿ ಇದು. ನಿಮ್ಮ ಅತ್ತೆ ಮದುವೆಗಿಂತ ಮೊದಲು ತಂದ್ರೆ ಅದನ್ನು ಒಂದು ಮೂವತ್ತ್ನಾಲ್ಕು ಮೂವತ್ತೈದು ವರ್ಷದ ಸೀರೆ ಐತದು.
ಹೌದಾ? ಹೌದಾ? ಮೂವತ್ನಾಲ್ಕು ಮೂವತ್ತೈದು ವರ್ಷದ ಹಳೇ ಸೀರೆ.
ಹೆಂಗೈತಿ ಈಗ ತಗೊಂಡಾರ ಅನ್ನಂಗೆ ಐತದು ಸೀರೆ.
ಹಾಂ, ಒಂಚೂರು ಡ್ಯಾಮೇಜ್ ಆಗಿಲ್ಲ, ಏನೂ ಆಗಿಲ್ಲ.
ಹ್ಞೂ ಎಲ್ಲಿ ಡ್ಯಾಮೇಜ್ ಇಲ್ಲ.
ಇದು ಮಾತ್ರ ಸಖತ್ತಾಗಿದೆ. ಈ ಸೀರೆ ಹೇಗಿದೆ ಕಮೆಂಟ್ ಮಾಡಿ.
ಕಾಂಬಿನೇಷನ್ ಹೇಗಿದೆ ಕಮೆಂಟ್ ಮಾಡಿ. ಆ್ಯಂಡ್ ಈಗ ಈ ಸೀರೆ ಬೆಲೆ ಎಷ್ಟಿರ್ಬೋದು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಇದನ್ನು ಗೋಲ್ಡನ್ ಜರಿ ಇರೋದ್ರಿಂದ ಈ ಸೀರೆ ಎಲ್ಲ ಕೊಡೋಕೆ ಮನಸ್ಸೇ ಆಗಲ್ಲ, ಗೋಲ್ಡನ್ ಜರಿ ಬಾರ್ಡರ್ ಇರೋದ್ರಿಂದ.
ಕೊಡಕ್ಕೂ ಸಾಧ್ಯ ಇಲ್ಲ, ನೆನಪುಗಳು ಇವು.
ಹೌದು, ಡ್ಯಾಡಿ ನೆನಪುಗಳು ಅಂತಲೇ ನನ್ನಮ್ಮ ಹೇಳೋದು. ಈ ಗೋಲ್ಡನ್ ಜರಿ ಇದೆ ಅಲ್ವಾ, ಆ ರೀ ಇದೆ ಅದು ಆ್ಯಕ್ಚುಲಿ ಇಷ್ಟು ಪರ್ಸೆಂಟ್ ಗೋಲ್ಡ್ ಇರುತ್ತೆ, ಅದಕ್ಕೋಸ್ಕರ ಈಗ ಅಷ್ಟೊಂದು ಕಾಸ್ಟ್ಲಿ. ಆಗಲೂ ಆಗಲೇ ಎರಡು ಮೂರು ಸಾವಿರ ರೂಪಾಯಿ ಅಂತಂದ್ರೇ ಎಷ್ಟು ಕಾಸ್ಟ್ಲಿ ಮೂವತ್ತು ವರ್ಷದ ಕೆಳಗಡೆ ಅಂದರೆ.
ಹ್ಞೂ
ಈಗ ಒಂದೊಂದು ಸೀರೆ ಹತ್ತು ಹದಿನೈದು ಸಾವಿರ ಅಂತ ಒಂದು ಎರಡು ತಾಸು ಕ್ಯೂ ನಿಂತ್ಕೊಂಡು ತೊಗೊಬರ್ತಾರೆ. ಮೂವತ್ತು ಸಾವಿರ ನಲ್ವತ್ತು ಸಾವಿರ ಲಕ್ಷದವರೆಗೂ ಇದ್ದಾವೆ ಈಗ K S I C sarees ಅಂತ, Mysore silk, pure Mysore silk sarees.
ಇದು ನಿಮ್ಮ ಶಾಂತತ್ತಿದು ಇಷ್ಟಪಟ್ಟು ಅರ್ಪಣೆ ಕೊಡಿಸ್ಕೊಂಡದ್ಲು.
ಮೂರನೇ ಸೀರೆ ಇದು ಹೋ ಏನದು ಹೂ ಅಂತಾರಲ್ಲ, ಫುಲ್ ಸಾಫ್ಟ್, ಇಷ್ಟೇ ಹಿಂಗೆ ಕರ್ಚೀಫ್ ಥರ ಇದೆ ಈ ಸೀರೆ, ಮಸ್ತ್ ಐತಿ ಇದು.
ಹ್ಞೂ ಹ್ಞೂ ಪ್ರಿಂಟೆಡ್ ಮೈಸೂರು ಸಿಲ್ಕ್ ಸೀರೆ. ಇದಕ್ಕೂ ಜರಿ.
ಇದಕ್ಕೂ ಜರಿ ಇದೆ. ಇದನ್ನ ನಾ ಇದನ್ನ ನಾನು ಮೊನ್ನೆ ಆಯುಧ ಪೂಜೆ ದಿನ ಹಾಕ್ಕೊಂಡಿದ್ದೆ ಅಲ್ಲ ಮಮ್ಮಿ.
ಹ್ಞೂ
ಇದೂ ಬೆಸ್ಟ್, ಎಷ್ಟು ಸಾಫ್ಟ್ ಅಲ್ಲ, ಮಸ್ತ್ ಐತಿ.
ಚೆನ್ನಾಗಿ.
ಇದೆಷ್ಟಿರ್ಬೋದು ಮಮ್ಮಿ?
ಅವಾಗ ಇದು ಮತ್ತೆ ಎರಡು ಸಾವಿರ ಹಂಗೆ ಇರ್ತಾವಮ್ಮ. ಅವಾಗ ರೇಟ್ ಕಡಿಮೆ ಅಲ್ಲ, ಈಗ ಇವು ಅಷ್ಟೇ ಇರ್ತಾವಮ್ಮ. ಇವಾಗ ಹತ್ತು ಹದಿನೈದು ಸಾವಿರದ ಪ್ರಿಂಟೆಡ್ ಸೀರೆ ಜಾಸ್ತಿನೇ ಇದಾವೆ.
ನೋಡಿ, ಸಿಂಪಲ್ ಆಗಿ ಫುಲ್ ಹೂ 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 ಈ ಥರ ಪ್ರಿಂಟೆಡ್ ಸ್ಯಾರೀಸ್ ಎಲ್ಲ ನಂಗೆ ಇಷ್ಟ ಆಗುತ್ತೆ.
ಹ್ಞೂ
ಹಿಂಗೆ ಗೋಲ್ಡನ್ ಜರಿ ಫುಲ್ ಸೀರೆ ಫುಲ್ ಹಿಂಗೇ ಇದೆ. ಇದು ಕೂಡ ನಾನು ಹಾಕಿದ್ದೆ, ಫೋಟೋ ಅಟ್ಯಾಚ್ ಮಾಡ್ತೀನಿ, ಚೆಕ್ ಮಾಡಿ ಬೇಕಾದರೆ. ಫುಲ್ ನಮ್ಮಮ್ಮ ತೋರಿಸಿದ್ರೆ ಕಂಫರ್ಟ್.
ನೀರಿಗೆ ಹಾಕಿನಿ ಎಲ್ಲ ಸೀರೆಗಳು, ನಾನು ಹಂಗೆ ಇಡೋದೇ ಇಲ್ಲ.
ಹ್ಞೂ ಏನಾಗಿಲ್ಲ,
ಆದರೂ ಇಷ್ಟು ಚೆನ್ನಾಗದಾವ ಇವು, ಏನೂ ಆಗಿಲ್ಲ. ಈಗಿನ ಮೈಸೂರು ಸಿಲ್ಕ್ ಸೀರೆ ನೀರಿಗೆ ಹಾಕ್ಬಿಟ್ರೆ ಹಿಂಗೆ ಅಕ್ಕ ನೋಡಿ ಮುದ್ದಿ.
ಬಟ್ ಮಸ್ತ್ ಐತಿ ಮಮ್ಮಿ. ಶಾಂತತೆ, ನಿನ್ ಸೀರೆ ಮಸ್ತ್ ಐತಿ. ನಿಂಗೆ ಯಾಕೆ ಕೊಟ್ಟಾಳೆ?
ಸುಮ್ಮನೆ ಉಟ್ಕೊಂಡಿದ್ದೆ ನಾನು, ನೀನೇ ಇಟ್ಕೊಂಬಿಡು ಅಂದ್ಲ ಆಕಿ.
ಎಲ್ಲ ನಮ್ಮ ಅತ್ತೆ ಗಿಫ್ಟ್ಸ್. ಇದು ಡ್ಯಾಡಿದು ಎರಡನೇ ತಂಗಿ, ಇದು ಡ್ಯಾಡಿ ಮೂರನೇ ತಂಗಿ.
ಇದು ಮೂರನೇ ಎಲ್ಲ ಅವರು.
ಅದೊಂದು ಡ್ಯಾಡಿ ಕೊಡ್ಸಿದ್ದ, ನೆಕ್ಸ್ಟ್ ಇರೋವೆಲ್ಲ ಡ್ಯಾಡಿ ಕೊಡ್ಸಿದ್ದ.
ಹ್ಞೂ ಯಾರ ಕೊಡಿಸಿಲ್ಲ, ಆತು ಒಂದೇ ನಿಮ್ಮ ಡ್ಯಾಡಿ,
ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ನನ್ನ ಅಮ್ಮನ ಸೀರೆ ಅಲ್ಲ, ನಮ್ಮ ಅತ್ತೆ ಸೀರೆಗಳು.
ಓ ಒಂದ ನಿಮ್ಮ ಡ್ಯಾಡಿದು. ಇಸ್ತ್ರಿ ಮಾಡಿಸ್ಬೇಕು, ಚೆನ್ನಾಗದವು.
ಈ ಸೀರೆನು ಮಸ್ತ್ ಐತೆ. ಇದು ಕೂಡ ನನಗೆ ಭಾರಿ ಇಷ್ಟ ಆಯಿತು ಅವತ್ತು ನಾನು ಹಾಕಿದ್ದೆ, ಸಖತ್ತಾಗಿದೆ. ಹೇಳಿದ ಫುಲ್ ಮೆತ್ತಗಿದೆ, ಸಾಫ್ಟ್ ಸಾಫ್ಟ್. ಈಗ ಬಂದ್ಬಿಟ್ಟು
ನಮ್ಮ ಅಕ್ಕಂದು
ನಾಲ್ಕನೇ ಸೀರೆ.
ಇದು ಎಲ್ಲಿ ತಂದಿದ್ ಮಮ್ಮಿ?
ನಿಮ್ಮ ದೊಡ್ಡಮ್ಮರ ಅತ್ತಿದಿದು ಅವಾಗಿನ ಸೀರೆ. ಇದ್ರಾಗು ಜರಿ ಐತಿ ನೋಡಿದು.
ದೊಡ್ಡಮ್ಮರ ಅತ್ತೆದಂದ್ರೆ
ಇವ್ ದಯಾನಂದ ಮಾಮ ರಕ್ ಅವ್ವ.
ದೊಡ್ಡಪ್ಪಂದು ಅಮ್ಮಂದು.
ಹ್ಞೂ ಹ್ಞೂ ಇದು.
ನೈಂಟೀಸ್ ಅಲ್ಲದೆ, ಏಯ್ಟೀಸ್ ಅಲ್ಲದೆ, ಸೆವೆಂಟೀಸ್ ಅಲ್ಲದೆ, ಸಿಕ್ಸ್ಟೀಸ್ ಜನ್ರೇಷನ್.
ಹ್ಞೂ ಹೆಂಗೈತಿ? ಇದ್ರಾಗೂ ಗೋಲ್ಡ್ ಐತಿ ನೋಡು. ಇದು ಇದನ್ನು ನೀರಿಗೆ ಹಾಕೀನಿ.
ಇದಕ್ಕೆ ಕುಚ್ಚ ಹಾಕ್ಸಿದ್ವಿ ನಾವು, because ಯಾವಾಗಲೂ ಹಾಕಬೇಕು ಅಂತ ಒಂದು ರೀಸನ್ಗೆ.
ಹ್ಞೂ ಉಂಡ ಹಾಕಿದ್ಲು,
ಹಾ, ನನ್ನ ಅಕ್ಕ ಹಾಕಿದ್ಲು.
ಚಂದಾಗಿದ್ಲು.
ಆಯ್ತು ಬಿಡು ಮಾಮಿ, ಗುಂಡ ಚೆನ್ನಾಗಿ
ಇದ್ರಾಗೂ ಜರಿ ಐತಿ.
ಇದು ಇದು ಒಂದು ಐವತ್ತು ವರ್ಷದ ಹಳೆ ಸೀರೆ.
ಹ್ಞೂ ಜಾಸ್ತಿನೇ ಇರ್ಬೋದು ಬಿಡು ಬಾಯ್.
ಜಾಸ್ತಿನೇ ಇರ್ಬೋದಾ?
ಅವ್ರ ಅತ್ತಿ ಸೀರೆ ಅಂದ್ರೆ ಈಗ ಮದುವೆಗೆ ಮೂವತ್ತು ವರ್ಷ.
ಹಾ,
ಹ್ಞೂ ಮತ್ತೆ
ನಮ್ಮ ದೊಡ್ಡಮ್ಮ ಅವರ ಅತ್ತೆ ಸೀರೆ ಸಖತ್ತಾಗಿದೆ ಇದು. ಇದು ಕೂಡ ಗೋಲ್ಡನ್ ಜರಿ ಇದೆ ಅಂಡ್ ಇದು ಕಾಂಬಿನೇಷನ್ ಚೆನ್ನಾಗಿದೆ. ಬ್ಲ್ಯಾಕ್ ಬ್ಲೌಸ್ ಹಾಕಿ ಸ್ಟೈಲ್ ಮಾಡಿದ್ರೆ ಸಖತ್ತಾಗಿ ಕಾಣಿಸುತ್ತೆ. ಕಲರ್ ಮಾತ್ರ ತುಂಬ ಚೆನ್ನಾಗಿದೆ. ಹೇಗಿದೆ ಕಮೆಂಟ್ ಮಾಡಿ. ಈ ಈ ಥರ ಸೀರೆಗಳು ಇವಾಗ ಸಿಗೋದೇ ಇಲ್ಲ, ನಿಜ ಸಿಗಲ್ಲ.
ಸಾಧ್ಯನೇ ಇಲ್ಲ,
ಅಂಡ್ ಮಸ್ತ್ ಐತಿ ಇದು ಮಾತ್ರ. ನಿಮ್ಗೆ ಇಷ್ಟ ಆಯ್ತಾ ಕಮೆಂಟ್ ಮಾಡಿ. ನೀವೆಲ್ಲ ಈಗ ಈ ಥರ ಪ್ಯಾಟರ್ನ್ ಸ್ಯಾರೀಸ್
ಸಿಗಕ್ಕೆ ಸಾಧ್ಯನೇ ಇಲ್ಲ.
ಸಿಗಲ್ಲ, ಇಷ್ಟು ಒಳ್ಳೆ ಮೆಟೀರಿಯಲ್ ಸ್ಯಾರೀಸ್ ಸಿಗಲ್ಲ ಈಗ. K S I C sarees ಈ ರೀತಿ ಬರಲ್ಲ. ಹೇಗಿದೆ, ನಂಗೆ ಹೇಗೆ ಕಾಣಿಸ್ತಾ ಇದೆ ಕಮೆಂಟ್ ಮಾಡಿ.
ನಾನೇ ಉಟ್ಕೊಂಡಿದ್ದೆ, ಚೆನ್ನಾಗೈತೆ ನೋಡಕ್ಕ ಅಂದೆ.
ಹ್ಞೂ
ನೀನೇ ತಗೊಂಡು ಹೋಗಂದ್ಲು ಪಾಪ, ತಗೊಂಬಂದೆ.
ಎಲ್ಲ ಗಿಫ್ಟ್ಸ್ ನನ್ನ ಅಮ್ಮಂಗೆ ತಗೊಂಡೋಗು ತಗೋ.
ಚೆನ್ನಾಗಾಗಿತ್ತಕ್ಕ, ಚಂದ ಐತಿ ಅಂದೆ, ತಗೊಂಡು ಹೋಗಂದ್ಲು, ತಗೊಂಬಂದ್ಬಿಟ್ಟೆ.
ಇದೊಂದು ಸೀರೆ. ಇದು ಇದನ್ನು ಒಂದು ಎಷ್ಟಿರ್ಬೋದು ಮಮ್ಮಿ?
ಈಗ ಇವು ಇಷ್ಟು ಅಷ್ಟೇ ಇರ್ತಾವಮ್ಮ. ಈಗ ಇಪ್ಪತ್ತು ಇಪ್ಪತ್ತೈದು ಸಾವಿರ ಇರ್ತಾವ. ಅವಾಗ ಅವ್ರ ಕಾಲಕ್ಕೆ ಅವ್ರು ಒಂದು ಹದಿನೈದು ನೂರು ಸಾವಿರ ಹಂಗಿರ್ತಾವ ಅಷ್ಟೇ ಅವಾಗ ಸೀರೆ ಇರ್ತವೆ.
ಐವತ್ತು ವರ್ಷದ ಹಳೆಯ ಸೀರೆ. ಈಗ ಬಂದ್ಬಿಟ್ಟು ಐದನೇ ಸೀರೆ. ಇದು ಮಾತ್ರ ನನ್ನ ಅಕ್ಕನ ಫೇವ್ರೇಟ್.
ನಮ್ಮ ಅಕ್ಕನ ಫೇ ನಮ್ಮ ಅಕ್ಕನ ಸೀರೆ ನಿಮ್ಮ ಅಕ್ಕ ಫೇವ್ರೆಟ್.
ಹೌದಾ? ಇದು ದೊಡ್ಡಮ್ಮಂದ?
ಹ್ಞೂ ನಾನು ಪ್ರೆಗ್ನೆಂಟ್ ಮ್ಯಾಗ ಉಟ್ಕೊಂಡಿದ್ದೆ, ನಿಮ್ಮ ಡ್ಯಾಡಿ ಅಂತ ಚೆನ್ನಾಗಾಗೈತಿ ಅಂದ್ರೆ, ನಿಮ್ಮ ದೊಡ್ಡಮ್ಮ ಇದ್ಲ, ನೀನೇ ತಗೊಂಡೋಗ್ಬಿಡು ರಾಜಿ ಅಂದ್ರೆ ನಾನೇ ತಗೊಂಬಂದ್ಬಿಟ್ಟೆ.
ಹಾಂ, ಚಂದ ಆಗತ್ತೆ ಮಮ್ಮಿ ಇದು ಸೀರೆ.
ಭಾಳ ಚಂದ ಐತಿ ಇದು ಸೀರೆ ಮಾತ್ರ.
ಹೌದು,
ಎಷ್ಟು ನೀರಾಗ ಹಾಕೀನಿ ಇದನ್ನು, ಎಷ್ಟು ಉಟ್ಕೊಂಡ್ ತಿಕ್ಕಿನಿ, ಭಾಳ ಚಂದ ಐತಿ. ನಮ್ಮ ಅಕ್ಕನ ಮೊದಲೇ ಕಾಣಿಕೆ ಇದು.
ಚೆನ್ನಾಯ್ತು.
ಕುಚ್ಚು ಕಟ್ಟಿಸ್ಬೇಕು ಇದಕ್ಕೆ.
ಇದಕ್ಕೂ ಕುಚ್ಚಾಕ್ಸ್ಬೇಕಂತೆ.
ಹ್ಞೂ
ಈ ಈ ಮೈಸೂರು ಸ್ವಲ್ಪ ಸೀರೆ ಬಟ್ಟೆನೇ ಬಟ್ಟೆ ಬಿಡಿ, ಎಷ್ಟು ಸಾಫ್ಟ್.
ಈಗ ಯಾವ ಬರಲ್ಲ.
ಈ ಬ ಸೀರೆ ಬಟ್ಟೆ ಒಜಿನೇ ಇರಲ್ಲ, ಅಂದರೆ ಭಾರನೇ ಇರಲ್ಲ.
ಫುಲ್ ವೇಟ್ಲೆಸ್ ಸ್ಯಾರಿ. ಅದು ನಾವು ಹುಟ್ಟಿದಾಗ, ಆ ಸೀರೆ ಹುಟ್ಟಿದಾಗ ಮೈ ಮೇಲೆ ನಾವು ಆ ಸೀರೆ ಇದೆ ಅನ್ನೋದೇ ಫೀಲ್ ಆಗಲ್ಲ, ಆ ರೀತಿ ಆಗ್ತಾ ಇರುತ್ತೆ. ಚಂದ ಇದೆ ಈ ಸೀರೆ ಕೂಡ. ಇದನ್ನು ಒಂದು ನನ್ನ ಅಕ್ಕನ ಪ್ರೆಗ್ನೆಂಟ್ ಮೇಲೆ ಹುಟ್ಟಿರೋದಂದ್ರೆ ನನ್ನ ಅಕ್ಕಂಗೆ ಈಗ ಒಂದು ಅರವತ್ತು.
ಮೂವತ್ತೆರಡು ವರ್ಷ. ನನ್ನ ನಿಮ್ಮ ಅಕ್ಕನ ಪ್ರೆಗ್ನೆಂಟ್ ಮ್ಯಾಗ ಉಟ್ಕೊಂಡಿದ್ದು ನಮ್ಮ ಅಕ್ಕನ ಸೀರೆ. ನಿಮ್ಮ ಅಕ್ಕ ಫೇವ್ರೆಟ್ ಸೀರೆ ಇದು.
ನಮ್ಮ ಅಕ್ಕಂಗೆ ಇಷ್ಟ ಅಂತೆ. ಸೊ ನನ್ನ ಅಕ್ಕ ಬರೋದ್ರೊಳಗೆ ಬಚ್ಚಿಟ್ಬಿಡ್ತೀನಿ. ಇದು ಕೂಡ ಗೋಲ್ಡನ್ ಬಾರ್ಡರ್ ಇದೆ,
ಹ್ಞೂ
ಪ್ಯೂರ್ ಗೋಲ್ಡನ್ ಜರಿ ಇದೆ.
ಪ್ರಿಂಟೆಡ್ ಮೈಸೂರು ಸಿಲ್ಕ್ ಸೀರೆ ಅಂತಂದ್ರೆ ಅವಾಗ
ಏನಂತಾರೆ mummy?
print printed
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 printed printed ಅಲ್ಲ ಅದು, printed
printed
printed Mysore silk sari. ಇದು ಕೂಡ ಸಕ್ಕತ್ತಾಗಿದೆ. ಹೇಳ್ತೀನಲ್ಲ, ಮೈ ಮೇಲೆ ಹಾಕಿದ್ವೋ ಇಲ್ಲೋ ಆ ಥರ ಫೀಲೇ ಆಗಲ್ಲ ಮೈ ಮೇಲೆ ಸೀರೆ. ಈಗ ಕೆಲವೊಂದು ಸೀರೆಗಳು ಫುಲ್ ಮೈ ಮೇಲೆ ಹಾಕಿ ಯಾವಾಗ ನಾವು ಚೇಂಜ್ ಮಾಡಿದ್ವಿ ಅಂತ ಆಗ್ಬಿಟ್ಟಿರುತ್ತೆ ಅಲ್ಲ.
ಹ್ಞೂ
ಇದು ಇದು ನೋಡಿ ಇರಿ, ಕಲರ್ ನೋಡಿ, ಈ ಈ ಪ್ರಿಂಟ್ ನೋಡಿ.
ಕಲರು ಕಾಂಬಿನೇಷನ್ ಈಗ ಬರೋದೇ ಇಲ್ಲ, ಒಟ್ಟ ಬರಲ್ಲ ಹಿಂಗೆ,
ಹಾಂ, ಈ ಪ್ರಿಂಟ್ ಸಖತ್ತಾಗೈತೆ ನೋಡಿ,
ಸಾಧ್ಯನೇ ಇಲ್ಲ. ಸಿಂಪಲ್ ಉಟ್ಕೊಳಕ್ ಚಂದ.
ಮಸ್ತ್
ನಾವು ಉದ್ದ ಬ್ಲೌಸ್ ಉಟ್ಕೊಂಡು ಉಟ್ಕೊಂಡು ಹಾಕೊಂಡು.
ಇದು ಸಖತ್ತಾಗಿದೆ. ಅಕ್ಕನಿಗಿಂತ ಮುಂಚೆ ನಾನೇ ಉಟ್ಕೊಳ್ತೀನಿ. ಚೆನ್ನಾಗಿದೆ ಮಮ್ಮಿ.
ಹ್ಞೂ
ಇಷ್ಟೊಂದು ಮೈಸೂರು ಸಿಲ್ಕ್ ಸೀರೆಗಳು ನಮ್ಮ ಅಮ್ಮನ ಹತ್ರ ಇದಾವಂತ ನನಗೆ ಗೊತ್ತಿರಲಿಲ್ಲ. ಇವತ್ತು ನಾನು ಯಾಕೆ ನಮ್ಮಮ್ಮನ ಸೀರೆಗಳು ಇವತ್ತು ಯಾಕೆ ಸಡನ್ನಾಗಿ ತೆಗ್ದಿದ್ದಂದರೆ, ನಮ್ಮಮ್ಮ ಅವ್ರದ್ದು ಬೀರು ಕ್ಲೀನ್ ಮಾಡ್ತಾ ಇದ್ರು, ಅದಕ್ಕೋಸ್ಕರ ನಮ್ಮಮ್ಮ ಸೀರೆಗಳು ತೆಗ್ದಾಗ ನೆನಪಾಯ್ತು, ನಾವು ಯಾಕೆ ತೋರಿಸ್ಬಾರ್ದು ನನ್ನ ಅಮ್ಮನ ಹತ್ರ ಇರೋ ಕಲೆಕ್ಷನ್ಸ್ನ, ಮೈಸೂರು ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸ್ನ ಅಂತ ತೆಗ್ದಿದ್ದು. ನಮ್ಮಮ್ಮನ ಹತ್ರ ಒಂದು ಒಂದು ಸಾವಿರ ಹದಿನೈದು ನೂರು ಸೀರೆಗಳಿತ್ತು,
ಒಂದು ಎರಡು ಸಾವಿರದ.
ಎರಡು ಸಾವಿರ ಸೀರೆಗಳು. ನಮ್ಮ ಮನೆಗೆ ಒಂದು ಹೊಸ ಗಾಡ್ರೇಜ್ ತಗೊಬಂದ್ವಿ. ಯಾವಾಗ ಅಂದರೆ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಅನ್ಸುತ್ತೆ. ಆ ಗಾಡ್ರೇಜ್ನ ನನ್ನ ಮಕ್ಳಿಗೋಸ್ಕರ, ನನ್ನ ಮಕ್ಳಿಗೆ ಬಟ್ಟೆ ಇಡಕ್ಕೆ ಅಂತ, ನನಗೂ ನನ್ನ ಅಕ್ಕಂಗೆ ಬಟ್ಟೆ ಇಡಕ್ಕೆ ಅಂತ ತಗೊಬಂದ್ರು ಆಯ್ತಾ. ರಾಜ ರಾಣಿ ಗಾಡ್ರೇಜ್ ಅಂತ ಬರುತ್ತೆ ನೋಡಿ, ಅದನ್ನ ಈ ಕಡೆ ಒಂದು ಡೋರು, ಆ ಕಡೆ ಒಂದು ಡೋರು ತೋರಿಸ್ತೀನಿ ನಿಮಗೆ ಬೇಕಾದ್ರೆ ನಾನು ಯಾವಾಗ್ಲಾದ್ರೂ. ಬಟ್ ಆ ಗೋಡ್ರೇಜಲ್ಲಿ ನನ್ನ ಅಕ್ಕಂದು ನನ್ನ ಬಟ್ಟೆಗಳು ಇಟ್ಟರು ಸ್ವಲ್ಪ ದಿನ. ಆಮೇಲೆ ನಮ್ಮಿಬ್ರು ಅಂತಂದು ಇಟ್ಬಿಟ್ಟು ತೆಗ್ದು ನಮ್ಮಮ್ಮನ ಅಷ್ಟೇ ಇಟ್ಕೊಂಡ್ಬಿಟ್ಟಾರೆ ಈಗ.
ಏ ಇವಾಗ ಇಲ್ಲೇ ಇಲ್ಲ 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 ಇವಾಗೆಲ್ಲ
ಹಾ ಬಿಡು ಮಮ್ಮಿ, ಗೋಡ್ರೇಜ್ ಫುಲ್ ತುಂಬೈತಿ, ಇದಿಷ್ಟು ಗೋಡ್ರೇಜ್ ಫುಲ್ ನಮ್ಮಮ್ಮನ ಸೀರೆಗಳು.
ಹೌದಲ್ಲ, ಇದು ನಮ್ಮ ಅಲ್ಲಿರೋದು ನಿಮ್ಮ.
ಹ್ಞೂ
ಹೌದು ಹೌದು.
ಹ್ಮ್ ಒಂದೇ ಒಂದು ಗೋಡ್ರೇಜ್ ಅಲ್ಲಿ ನನಗೂ ನನ್ನ ಅಕ್ಕನ ಬಟ್ಟೆಗಳು, ಇನ್ನೊಂದು ಗೋಡ್ರೇಜ್ ರಾಜ ರಾಣಿ ಗೋಡ್ರೇಜ್. ಇಮ್ಯಾಜಿನ್ ಮಾಡ್ಕೊಳ್ಳಿ ಅದೆಷ್ಟು ದೊಡ್ಡದಿದೆ ಅಂತ. ತೋರಿಸ್ತೀನಿ ನಿಮ್ಮ ನಿಮಗೆ ಮುಂದಿನ ವ್ಲಾಗ್ಸಲ್ಲಿ ಬೇಕಾದ್ರೆ, ಮುಂದಿನ ವೀಡಿಯೋಗಳಲ್ಲಿ.
ಆ ಗಾಡ್ರೇಜ್ ಫುಲ್ ನಮ್ಮಮ್ಮನ ಸೀರೆಗಳು. ಅದು ಅಲ್ಲದೆ ಇನ್ನೊಂದು ಕಬೋರ್ಡಲ್ಲಿ, ಆ ಒಂದು ಕಬೋರ್ಡಲ್ಲಿ, ಈ ರೂಮಲ್ಲಿ ಇನ್ನೊಂದು ಕಬೋರ್ಡಲ್ಲಿ ಫುಲ್ ನಮ್ಮಮ್ಮನ ಸೀರೆಗಳೇ. ನನಗೂ ನನ್ನ ಅಕ್ಕನ ಬಟ್ಟೆಗಳೇ ಇಲ್ಲ. ಆಯಿತು, ಈಗ ನೆಕ್ಸ್ಟ್ ಮೈಸೂರು ಸಿಲ್ಕ್ ಸ್ಯಾರಿ ಬಂದ್ಬಿಟ್ಟು
ನಮ್ಮವ್ವ ಕೊಟ್ಟಿರೋದು ಅದು.
ಅಯ್ಯೋ ಅವರಮ್ಮ ಕೊಟ್ಟಿದ್ದು. ಓ ಸಖತ್ತಾಯ್ತು ಮಮ್ಮಿ,
ಫಸ್ಟ್ ಮದುಮಗಳು ಇಲ್ಲಿ ಇದಕ್ಕೆ ಬರವರ.
ಕಾಂಬಿನೇಷನ್ ಸಖತ್ತಾಯ್ತು ಮಮ್ಮಿ,
ಹ್ಞೂ
ಮಸ್ತ್ ಐತಿ ಇದು.
ಮದ್ವೆ ಹಿಂದ್ಲ ದಿನ ತಾಳಿ ಕಟ್ಕೊಂಡು ಹಿಂದ್ಲ ದಿನ ಅವ್ರ ಮನೆಗೆ ಹೋಕ್ಕಿವಲ್ಲ, ಅವತ್ತು ಉಟ್ಕೊಂಡ್ ಬಂದಿದ್ದ, ಅವತ್ತ ಉಟ್ಕೊಂಡು ಉಡಿಸಿ ಕಳಿಸಿತ್ತು.
ಹೌದಾ?
ಭಾರಿ ಚಂದ ಐತಿ ಕಲರ್.
ನಮ್ಮಮ್ಮ ಅವರಮ್ಮ, ನಮ್ಮಮ್ಮ ಅವರಮ್ಮ ಅಂದರೆ ನಮ್ಮ ಅಜ್ಜಿ ನಮ್ಮಮ್ಮಂಗೆ ಕೊಟ್ಟಿದ್ರು. ಈಗ ನೆಕ್ಸ್ಟ್ ಯಾರಿಗೆ ಕೊಡ್ತೀವಿ ಮಮ್ಮಿ?
ಹ್ಞೂ ದೊಡ್ಡ ಮಗಳಿಗೆ ಕೊಡ್ತೀನಿ. ಯಾಕೆ ನಮ್ಮ ಅವ್ವ ಇದ್ದಂಗೆ ಅದಾಳೆ,
ನಾನು
ನೀನು ನಮ್ಮ ಅತ್ತಿದ್ದಂಗೆ ಇದಿ, ಸೇಮ್ ನಮ್ಮ ಅತ್ತೆ ನೀನು. ಬುದ್ಧಿ ಗಿದ್ದಿ ಎಲ್ಲ ನಮ್ಮ ಅತ್ತೆ ನೀನು.
ಸಖತ್ತಾಗಿದೆ ಇದು ಮಾತ್ರ.
ನನ್ನ ಮಗಳಿಗೆ ಚಂದ ಕಾಣ್ತದ ಅದು.
ಎಲ್ಲ ಅವ್ರ ಮಗಳಿಗೆ ಚೆನ್ನಾಗಿ ಕಾಣಿಸುತ್ತೆ, ನನಗೆ ಏನು ಚೆನ್ನಾಗಿ ಕಾಣಿಸಲ್ಲ ಅಲ್ವಾ? ಇದು ಮಸ್ತ್ ಐತೆ ಮಮ್ಮಿ, ಫುಲ್ ಸಾಫ್ಟ್ ಪ್ಲೇನ್ ಸ್ಯಾರಿ ಸಕ್ಕತ್ತಾಗಿದೆ ಮಾತ್ರ.
ಕಲರ್ ಚೆನ್ನಾಗೈತಿ, ಭಾರಿ ಮೆತ್ತಗೆ.
ಇದಕ್ಕೆ ಒಂದು ಹಾ ಇದೂ ಗೋಲ್ಡ್ ಜರಿ ಇದೆ.
ಇದಕ್ಕೂ ಜರಿ ಬಂದೈತಿ.
ಎಷ್ಟು ಗೋಲ್ಡ್ ಜರಿ ಇದೆ, ಫುಲ್ ಗೋಲ್ಡ್ ಇಟ್ಟಿದ್ದಾರೆ ನಮ್ಮಮ್ಮ, ಸೀರೆಯಲ್ಲೇ ಗೋಲ್ಡ್ ಇಟ್ಬಿಟ್ಟಿದ್ದಾರೆ. ಸಖತ್ತಾಗಿದೆ ಮಮ್ಮಿ. ನಂಗೆ ಹೆಂಗೆ ಕಾಣಿಸ್ತಾ?
ನೀನು ಚಂದ, ನೀನು ಬೆಳ್ಳಗದಿ, ರಾಣಿ ನೀನು ಸರ್ವಕ್ಕ.
ಹೌದು, ನಂಗೆ ಹೇಗೆ ಕಾಣಿಸ್ತಾ ಇದೆ ಕಮೆಂಟ್ ಮಾಡಿ ಪ್ಲೀಸ್, ಹೇಗೆ ಕಾಣಿಸ್ತಾ ಇದೆ ಅಂತ.
ಅರ್ಶಿನ ಹಚ್ಕೊಂಡೈತಿ, ಎಲ್ಲರೂ ಬ್ಯಾಡ್ ಬಿಡು ಅಂತಾರ. ನನ್ನ ಮಗಳಿಗಿಂತ ಹೆಚ್ಚಿಂದ ಏನಲ್ಲ ಅಂದ್ ನಮ್ಮವ್ವ ಇದನ್ನೇ ಉಟ್ಕೋಬೇಕು ಇದನ್ನೇ ಉಟ್ಕೋಬೇಕು ಅಂತ ಉಡಿಸಿ ಟ್ಯಾಕ್ಟ್ರಿ ಹಚ್ಸಿದ್ಲು.
ಹೌದು. ಓ ಇದನ್ನು ಒಂದು ಮೂವತ್ತು ಏ ತೊಳ್ದಿಲ್ಲೇನಾ?
ತೊಳೆದ ತೊಳೆದ್ರೆ ಇಷ್ಟು ಮೆತ್ತಗೈತಿ ನೋಡಿ.
ಅಲ್ಲ ಅರ್ಶಿನ ಮತ್ತೆ ಹೋಗಿ ಹುಟ್ಟಿಲ್ಲ ನೀನು?
ಎಂದ ಅವಾಗ ಉಟ್ಕೊಂಡ್ರಕ್ಕೆ ಒಟ್ಟ ಉಟ್ಟಲ್ಲ ನೋಡ್.
ಹೌದಾ? ಮೈತೂ ಹುಟ್ಟಿಲ್ಲ?
ಯಾರು ಉಟ್ಕೊಂಡಿಲ್ಲ. ಯಾಕ ಗುಂಡ ನೋಡಿಲ್, ಗುಂಡ್ ನೋಡಿದ್ರೆ ರೆಡಿ ಮಾಡಿಸ್ಕೊಂಬಿಡ್ತಿದ್ಲು.
ಅಯ್ಯೋ ಗುಂಡ ನೋಡಮ್ಮ, ನೋಡು ಈ ಸೀರೆ
ನನ್ನ ನನ್ನ ನಮ್ಮ ಅವ್ವನ ಸೀರೆ ಅಂದ್ರೆ ಆಕಿಗೆ ಭಾರಿ ಇಷ್ಟ.
ನೋಡಮ್ಮ, ಈ ಸೀರೆ ರೆಡಿ ಮಾಡಿಸ್ಕೊಳ್ತೀಯಾ ನೋಡು.
ನಾ
ತುಂಬಾ ಚೆನ್ನಾಗಿದೆ ಇದು, ಇದು ಕೂಡ ಮಸ್ತ್ ಐತೆ ಮಮ್ಮಿ. ಎಷ್ಟು ನಮ್ಮ ಅಮ್ಮನ ಹತ್ರ ಸೀರೆಗಳಿದಾವೆ ಮೈಸೂರು, ಚೆನ್ನಾಗಿದೆ ಇದು. ಇದೆಲ್ಲ ಮೂವತ್ತು ಐವತ್ತು ವರ್ಷದ ಹಳೆ ಸೀರೆಗಳಾಯ್ತು.
ನಾನೊಂದು ನಿನಗೆ ಕೊಡ್ಸಂತ್ನಲ್ಲೇ ಸೀರೆ ಹಾಕಿದ್ನಲ್ಲೇ ನಿನಗೆ, ಹಿಂಗೆ ಬರ್ತತ್ ನೋಡದು.
ಹಾ, ಅದೊಂದು ಆರೆಂಜ್ ಬ್ಲ್ಯಾಕ್ ತಾನೇ?
ಆರೆಂಜ್ ಆರೆಂಜ್ ರೆಡ್ ಸ್ವಲ್ಪ ಇದಾಗೈತಿ. ಅವಾಗ ಹೆಸರು ಐತಿ ನೋಡು, ಅವನು ಹೋಗಿಲ್ಲ ನೋಡಿ.
ಇಲ್ಲ ಏನೋ ಹೆಸರು.
ಅದು ಮೂವತ್ತೆರಡು ವರ್ಷ ಆದ್ರು. ಎಷ್ಟು ವರ್ಷ ಆಯ್ತು ಮದುವೆಗೆ?
ನಿನ್ ಮಗಳಿಗೆ ಎಷ್ಟು ವರ್ಷ?
ಏ ನನ್ನ ಮಗಳು ಒಂದು ವರ್ಷ ಆದ್ಮ್ಯಾಗ ಹುಟ್ಟ ಬಿಡಿವ. ನನ್ನ ಮಗಳಿಗೆ ಇನ್ನು ಮೂವತ್ತು ವರ್ಷ ಇಲ್ಲ ಪಾಪ.
ಅಯ್ಯೋ ಮಗಳಿಗೆ ಇನ್ನೂ ಮೂವತ್ತು ವರ್ಷ ಇಲ್ಲ ಅಂತ. ನಮ್ಮಮ್ಮನ ಮದುವೆ ಆಗಿ ಮೂವತ್ತೆರಡು ವರ್ಷ ಆಗಿದೆ.
ಮೂವತ್ತೆರಡು.
ದಿನ ಕಳೆಯೋದ ಗೊತ್ತಾಗಲ್ಲ.
ಮೂವತ್ತೆರಡು ವರ್ಷ ಈ ವರ್ಷಕ್ಕಾಗತ್ತೆ, ಇನ್ನು ಮೂವತ್ತೆರಡು ವರ್ಷ ಆಗಿಲ್ಲ. ನಾಳೆ ಮೇ ಹದಿನೈದು ಬಂದರೆ ಮೂವತ್ತೆರಡು ವರ್ಷ.
ಹದಿನೈದು ವರ್ಷ ಜೀವನ ಮಾಡೀನಿ ಅಷ್ಟೇ ನನ್ನ ಮದುವೆಯಾಗಿ.
ಹೇಗಿದೆ ಸೀರೆ? ಸೀರೆ ಕಲರ್ ಹೇಗಿದೆ? ಈ ಜರಿ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ. ಸೀರೆ ಕಲರ್ ನಂಗಂತೂ ಇಷ್ಟ.
ನಾನು ಎಂಟನೇ ಕ್ಲಾಸ್ ಇದ್ದಾಗ ಮದುವೆ ಆಗೀನಿ. ಎಂಟನೇ ಕ್ಲಾಸ್ ಇದ್ದಾಗ ನಮ್ಮ ಅವ್ವ ಸೀರೆ ಕೊಡ್ಸಾಳ. ಈಗ ನನ್ನ ಮಗಳು ಈಗ ನೆನೆಸ್ಕೊಂಡಾಳ ನನ್ನ ಮಗಳು.
ಮಸ್ತ್ ಐತೆ ಮಮ್ಮಿ.
ಚೆನ್ನಾಗೈತಿ.
ಏ ಡಬಲ್ ಕಲರಾ?
ಹ್ಞೂನಮ್ಮ, ಡಬಲ್ ಕಲರ್.
ಹೌದು ನೋಡಿ, ಈ ಬಾ
ಈಗ ಬರೋದ ಇಲ್ಲ, ಇವು ಕೂಡ ನಿಂತಾವು.
ಏ ಇದ್ರಲ್ಲೂ ಡಬಲ್, ಅವಾಗಲೇ ಡಬಲ್ ಕಲರ್ ಎಲ್ಲ.
ಹ್ಞೂ,
ಈಗ ಒಂದು ಪರ್ಪಲ್ಲು, ಬ್ಲೂ, ಇದೊಂದು ನೆವಿ ಬ್ಲೂ, ಸ್ಕೈ ಬ್ಲೂ ಏನಂತೀವಿ ಅದೇ ಬ್ಲೂ. ಹೇಗಿದೆ ಕಮೆಂಟ್ ಮಾಡಿ ಪ್ಲೀಸ್. ಆ್ಯಂಡ್ ಈಗ last but not the least latest collection, ನಮ್ಮ ಮೈಸೂರು ಸಿಲ್ಕ್ ಸ್ಯಾರಿಲಿ ಹೊಸದಾಗಿ ತೊಗೊಂಡಿರುವಂಥ ಒಂದು,
ಇದು ಭಾಳ ಚೆನ್ನಾಗೈತಿ ಸೀರೆ.
ಈಗ ನಾನೊಂದು ಒಂದು ಮೂರು ತಿಂಗಳಾಗಿರ್ಬೋದು, ಎರಡು ತಿಂಗಳಾಗಿದೆ ತೊಗೊಂಡು.
ಶ್ರಾವಣ.
ಹ್ಞೂ ಈ ಒಂದು ಸೀರೆ, ಇದಕ್ಕೆ ನಾವೇನು ಅಷ್ಟೊಂದು ಕೊಡಲಿಲ್ಲ.
ಅಂದರೆ ಈ ಮೈಸೂರು ಸಿಲ್ಕ್ ಸೀರೆ ಇದು ಈಗಿನ ಮೈಸೂರು ಸಿಲ್ಕ್ ಸೀರೆ.
ಈಗಿಂದು ಮೈಸೂರು ಸಿಲ್ಕ್ ಸ್ಯಾರೀಸ್ ಇದು ಜಸ್ಟ್ ಹಿಂಗೆ ಲೈನ್ಸ್ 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 ಬಂದಿದೆ. ಹಿಂಗೆ border full pure Mysore silk sari ಅಲ್ಲ, ಸೆಮಿ ಮೈಸೂರು ಸಿಲ್ಕ್ ಅಂತೀವಲ್ಲ ಆ ಥರ.
ಆ ಸೀರೆ ಸ ಟೈಪ್ ಇವುದು ಬರಲ್ಲ,
ಹೌದು, ಅದಂತೂ ನಿಜ. ಈ ಸಿ ಈ ಸೀರೆ ಅಷ್ಟು ಸ್ಮೂತ್ ಬರಲ್ಲ.
ಸ್ಮೂತು ಬರಲ್ಲ.
ಇದು ಸ್ವಲ್ಪ ಹಾರ್ಡ್ ಇದೆ, ಬಟ್ ಇದು ಮೈ ಮೇಲೆ ಹಾಕಿದಾಗ ಗೊತ್ತಾಗಲ್ಲ, ಫೀಲ್ ಆಗಲ್ಲ. ಇದು ಸ್ವಲ್ಪ ಭಾರ ಇದೆ, ಒಜ್ಜಿ ಐತಿ. ಇದು ಮೋಸ್ಟ್ ಬೆಸ್ಟ್ ಕಂಫರ್ಟ್ ಸ್ಯಾರಿ ಇದು. ಇದು ಈಗ ನೋಡಿ, ಇದರಲ್ಲಿ ಇದೆಷ್ಟು ಚೆನ್ನಾಗಿ ಕಾಣಿಸುತ್ತೆ, ಇದು ಹೆಂಗೆ ಕಾಣಿಸುತ್ತೆ, ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಕಮೆಂಟ್ ಮಾಡಿ ಇವೆರಡರಲ್ಲಿ. ಇದೀಗ ರೀಸೆಂಟಾಗಿ ತೊಗೊಂಡಿರೋದು ಸೆಮಿ ಮೈಸೂರು ಸಿಲ್ಕ್. ಸೊ ಹಂಗೆ ಅಮ್ಮ ಇದನ್ನು ತೋರಿಸ್ಬೋದು ಅಂತ ತೆಗೆದಿದ್ದು ಅಷ್ಟೇ. ಇದು ಹೇಗಿದೆ ಕಮೆಂಟ್ ಮಾಡಿ. ಇದ್ರ ಬಾರ್ಡರ್ ಇದೆ, line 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 line, sari full ಹಿಂಗೆ ಇದೆ, ಲೈನ್ಸ್ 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 ಲೈನ್ಸ್. ಏನನ್ನಿಸ್ತು ಮಮ್ಮಿ ನಿನ್ನ ಮೈಸೂರು ಸಿಲ್ಕ್ ಸ್ಯಾರಿಗಳು ಮತ್ತು ನಿನ್ನ <laughs>
ನೆನಪು ಮಾಡಿದಕ್ಕೆ ತುಂಬ thank you. ನಮ್ಮವ್ವ ನನ್ನ ಗಂಡ ನೆನಪು ಬಂದರು, ನನ್ನ ಆದ್ನೇರು ನೆನಪು ಬಂದರು, ನಮ್ಮ ಅಕ್ಕ ನೆನಪು ಬಂದರು.
ಹ್ಮ್ ಹ್ಮ್ ನಿಮಗೆ ಯಾವ್ದು ಇಷ್ಟ ಆಯಿತು? ಇವಾಗ ಈ ರೀತಿ ಮೈಸೂರು ಸ್ಯಾರಿ ಸಿಗುತ್ತಾ ಯೋಚನೆ ಮಾಡಿ, ನಿಮಗೆ ಕಮೆಂಟ್ ಮಾಡಿ ಎಲ್ಲಾದರೂ ಸಿಗುತ್ತೆ ಇಷ್ಟು ಪ್ಯೂರ್ ಮೈಸೂರು ಸಿಲ್ಕ್ ಅಂತ.
ತುಂಬ ಮೆಮೊರೀಸ್ ಇರುತ್ತೆ ಯಾವುದೇ ಒಂದು ಬಟ್ಟೆ ಅಂದರೆ ಈ ಥರ ಒಂದು ಹಳೆಯ ಸೀರೆಗಳಲ್ಲಿ ತುಂಬ ತುಂಬಾ ಮೆಮೊರೀಸ್ ಇರುತ್ತೆ, ಅದು ನೆನಪೇ ಇರಲ್ಲ. ಬಟ್ ಈ ಥರ ನಾವು ಆ ಬಟ್ಟೆನ ಆಚೆ ತೆಗೆದು ನೋಡಿದಾಗ ಆ ಒಂದು ಸೀರೆ ಅಥವಾ ಆ ಒಂದು ಬಟ್ಟೆಯ ಹಿಂದಿನ ನೆನಪುಗಳು ನೆನಪಾಗುತ್ತೆ ಅಷ್ಟೇ. ಈ ಒಂದು ಸೀರೆಯ, ನಮ್ಮ ಅಮ್ಮನ ಸೀರೆಯ ಮೈಸೂರು ಸಿಲ್ಕ್ ಸ್ಯಾರಿಯ ಕಲೆಕ್ಷನ್ಸ್. ನಿಮ್ಗೆ ಯಾವ ಸೀರೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ನನಗೆ ಯಾವ ಕಲರ್ ಮ್ಯಾಚ್ ಆಗುತ್ತೆ, I mean ನನಗೆ ಯಾವ ಕಲರ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್,
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ
ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ತೆ.
ಮಾಡಿ
ಅಷ್ಟೇ ಮಾಡಿಬಿಡ್ಬೇಕು.
ಅಷ್ಟೇ. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then, bye,
Take care.
take care.